Hey hi hello ನಮಸ್ಕಾರ ಎಲ್ರಿಗೂ, welcome back to our Working Mom Wonders YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಳ್ತೀನಿ. ಇದು ನಮ್ಮ ತುಳಸಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ಲೇಟ್ ಮಾಡಿ ಹಾಕ್ತಿದ್ದೀನಿ ಅಂತ ಯಾರು ಕೋಪ ಮಾಡ್ಕೊಳ್ಬೇಡಿ. ಕೃಷಿ ಮೇಳದ ವ್ಲಾಗ್ ಇದ್ದಿದ್ರಿಂದ ಇದನ್ನು ಸ್ವಲ್ಪ ನಿಧಾನವಾಗಿ ಹಾಕ್ತಾ ಇದ್ದೀನಿ. I hope ನೀವು ಕೃಷಿ ಮೇಳದ ವ್ಲಾಗ್ಸ್ನ ಎಂಜಾಯ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ನ ನೋಡ್ಕೊಂಡು ಬರೋಣ ಬನ್ನಿ.
5 6
5 ಆಯಿತು, ಇಲ್ಲಿಡು ಒಂದು ಕಡೆ.
5 6 5 6.
ಕರೆಕ್ಟಾಗಿ ಕೌಂಟ್ ಮಾಡಬೇಕಲ್ಲ ಅಥರ್ವ. ನಿಂಗೆ ಆಮೇಲೆ ನಿಮ್ಮ ಮ್ಯಾಮ್ ಕೌಂಟಿಂಗೇ ಬರಲ್ಲ ಅಂತ ಹೇಳ್ತಾರೆ ನೋಡು. ಕೌಂಟಿಂಗ್ ಕಲಿಬೇಕಲ್ಲ ನೀಟಾಗಿ, 1 2 3 ಇಂದ 10ವರೆಗೂ.
ಯಾರು ಮ್ಯಾಮ್?
ಧನಲಕ್ಷ್ಮಿ ಮ್ಯಾಮ್ ಬೈಯಲ್ಲ ನಿಂಗೆ? ಬೈತಾರ ನಿಂಗೆ? ಮುದ್ದು ಮಾಡ್ತಾರ ಧನಲಕ್ಷ್ಮಿ ಮ್ಯಾಮು?
ಮಾಡ್ತಾರೆ.
ಹೌದಾ? ಹೆಂಗ ಮುದ್ದು ಮಾಡ್ತಾರೆ ನಿಂಗೆ?
ಇನ್ನೊಂದು ಇದರಲ್ಲಿ ಚಂಡಿ ಇದೆ, ಚಂಡಿ.
ಏನದು ಚಾಂಡಿ ಅಂದ್ರೆ?
ಇದು ಕಪ್ಪು ಕಪ್ಪು. ನೋಡು.
ಅವೆಲ್ಲ ಬೇಕಾ? ತಗೋ, ಎಲ್ಲ ತಗೋ. ಹಾಕೋ, ಎಲ್ಲಾನು ಕೌಂಟ್ ಮಾಡ್ಬೇಕು. ತಿಂತೀಯ ಅದನ್ನ ನೀನು? ಬಿಡಿಸ್ಕೊಡ್ಲಾ? ತಿಂತೀಯಾ? ಕೊಡಿ, ಬಿಡಿಸ್ಕೊಡ್ತೀನಿ ಕೊಡು. ಹಾಂ, ಕಚ್ಕೋತೀನಿ, ತಿನ್ನು, ಕಚ್ಕೊಂತೀನಿ ಹಂಗೆ ಕಚ್ಕೋತೀನಿ. ತಿನ್ಬೇಕು, ಒಳ್ಳೇದಿದು ಆರೋಗ್ಯಕ್ಕೆ.
ತೆಗೆದುಕೊಡು, ತೆಗೆದುಕೊಡು.
ಹ್ಞೂ ತಗೋ. ಇದೇನದು? ಏನದು?
ರುದ್ರಾಕ್ಷಿ.
ರುದ್ರಾಕ್ಷಿ ಅಲ್ಲ, ಉತ್ತತ್ತಿ.
ಉತ್ತತ್ತಿ.
ಏನಿದು?
ಉತ್ತತ್ತಿ.
ಹಾಂ ತಗೋ.
ಇದು ಉತ್ತತ್ತಿ ಅಲ್ಲ, ಇದು ದ್ರಾಕ್ಷಿ.
ದ್ರಾಕ್ಷಿ ಅಲ್ಲಪ್ಪ, ಉತ್ತತ್ತಿ. ಉತ್ತತ್ತಿ ಅಂದ್ರೆ ಒಣ ಖರ್ಜೂರ. ಇದು ಏನಿದು? ಒಣ ಖರ್ಜೂರ. ಏನಿದು?
ಒಣಗಸುರ. ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನಿಂಗೆ ಇಷ್ಟ ಆಯ್ತಾ? ಮತ್ತೆ ತಿನ್ಬೇಕಲ್ಲ ನೀನು, ತಗೋಪ್ಪ. ತಿನ್ಬಿಟ್ಟು ಮತ್ತೆ ಕೌಂಟ್ ಮಾಡ್ತೀಯಾ? ಕೌಂಟ್ ಮಾಡೋದ್ರಲ್ಲಿ ಇವೆಲ್ಲ ಸೈಡ್ಗಿಡು, ಇವೆಲ್ಲ ಈಗ ಬೇಡ. ಅಲ್ಲಿ ಕರೆಕ್ಟಾಗಿ 10 ಇದೆಯಾ? 10 ಇದೆ. ಕೌಂಟ್ ಮಾಡಿ.
1 2
ಹ್ಞೂ
3 4
ಹ್ಞೂ ಹ್ಞೂ
5
ಹ್ಞೂ
6 7 8 9 9 10.
ಹ್ಞೂ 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 9 ಎಲ್ಲಿ? ಹಾಂ ಹಾಂ, Very good ಬಾಯ್.
ಇದು ದಾಟದು, ಇದು ದಾಟದು, ಇದು ಸಣ್ಣ.
ನೋಡಿದ್ರೆ ಅಲ್ವಾ, ಅಥರ್ವ ಕೌಂಟಿಂಗ್ ಎಲ್ಲ ಕಲಿತಾ ಇದ್ದಾನೆ ಈಗ. 1 to 10ವರೆಗೂ ಕೌಂಟ್ ಮಾಡೋದು ಕಲ್ತಿದ್ದಾನೆ. ಸೊ ಅದು ನೋಡ್ತಾ ಇದ್ರೆ ಖುಷಿ ಆಗುತ್ತೆ ನನಗೆ, ಬಟ್ ಅವ್ನ ಮುಂದೆ ತೋರಿಸ್ಕೊಳ್ಬಾರ್ದು ಅಂತ ಸುಮ್ಮನೆ ಇರ್ತೀನಿ. ಸೊ ವರ್ಕಿಂಗ್ ಮಾಮ್ಸ್ಗೆ ಇನ್ನೊಂದು ಏನು ಟಿಪ್ಸ್ ಹೇಳ್ಬೋದು ಅಂತಂದರೆ, ನೈಟ್ ಆಗ್ತಿದ್ದಂಗೆ ಎಲ್ಲ ಊಟ ಎಲ್ಲ ಮುಗಿಸಿದ ನಂತರ ಈ ಥರ ಕಿಚನ್ನ ನಾವು ಫಸ್ಟು ಕಿಚನ್ ಕೌಂಟ್ರನ್ನ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ, ಪಾತ್ರೆಗಳು ಯಾವುದು ಇಲ್ದಿರಂಗೆ ಪಾತ್ರೆ ಉಜ್ಜಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಏನಾಗುತ್ತೆ ಅಂತಂದರೆ ಸೀದಾ ಅಡುಗೆ ಮಾಡೋದು ಒಂದೇ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಕಿಚನ್ ಏನಾದರೂ ಗಲೀಜಿರೋದನ್ನು ನೋಡಿಬಿಟ್ರೆ ನಿಮ್ಗೆ ಆ ಕಿಚನ್ ಕ್ಲೀನ್ ಮಾಡೋದ್ರಲ್ಲೇ ತುಂಬ ಟೈಮ್ ಕಳೀತೀರ. ಸೊ ಅದು ಒಂದು ಟಿಪ್ ಅಂತ ನೀವು ಆ್ಯಕ್ಸೆಪ್ಟ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ಈಗ ತುಳಸಿ ಹಬ್ಬದ ಪ್ರಿಪ್ರೇಷನ್ನ ನಾವು ಮಾಡ್ಕೊಳ್ತಾ ಇದ್ದೀವಿ. ಸೊ ತುಳಸಿ ಹಬ್ಬಕ್ಕೆ ನಾನು ಹೇಳ್ದ ಹಾಗೆ ನಿಮ್ಗೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ ಅಲ್ವಾ. ಸೊ ಪ್ರತಿಯೊಂದು ತೊಗೊಂಡು ಬಂದು ಈಗ ಜೋಡಿಸ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ನೋಡ್ತಿರ್ಬೋದು. ನಾನು ನಿಮಗೆಲ್ಲರಿಗೂ ಹೇಳಿದ ಹಾಗೆ ಹಿಂದಿನ ವ್ಲಾಗಲ್ಲಿ ಅವತ್ತಿನ ದಿನ ಕೂಡ ನಾನು ಆಫೀಸ್ಗೆ ಹೋಗಲೇಬೇಕಿತ್ತು. ಹಾಗಾಗಿ ಮಾರ್ನಿಂಗ್ ಶಿಫ್ಟ್ ಅಂದರೆ 2:45ಗೆ ಎದ್ದು, ಬೆಳಗ್ಗೆ ಎದ್ದು ರೆಡಿಯಾಗಿ ಆಫೀಸ್ಗೆ ಹೋಗಿ 5:30 ಲಾಗಿನ್ ಮಾಡಿ ಸಂಜೆ ಆಫ್ಟರ್ನೂನ್ 3 o'clock logout ಮಾಡಿ ಮನೆಗೆ ಬಂದಾಗ ನಾನು 4:30 ಸಂಜೆ. ಸೊ 4:30ಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ನನ್ನ ಅರ್ಧ ಜೀವ ಏನಿರುತ್ತಲ್ಲ ಮೇಲೆ ಹಾರೋ ಹೋಗ್ಬಿಟ್ಟಿರುತ್ತೆ. ಏಕೆಂದರೆ ತುಂಬ ಟಯರ್ಡ್ ಆಗಿರುತ್ತೆ ಟು ಬಿ ಫ್ರ್ಯಾಂಕ್. ಯಾಕೆಂದರೆ ರೆಸ್ಟ್ ಇರಲ್ಲ, ಬೆಳಗ್ಗೆ 6, 2:45ಗೆ ಎದ್ದು ಹೋಗಿರೋದ್ರಿಂದ. ಸೊ ಆದರೂ ಸಹಿತ ಪೂಜೆ ಮಾಡಬೇಕನ್ನೋಂತಹ ಏನು ಒಂದು ಉತ್ಸಾಹ ಇರುತ್ತಲ್ವ, ಸೊ ಆ ಉತ್ಸಾಹದಿಂದ ಇಟ್ಕೊಂಡು ಮಾಡಿದೆ ಈ ಪೂಜೆನ. ಬಟ್ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಮಾಡಿದ್ದೀನಿ ಈ ಪೂಜೆಯಲ್ಲಿ, ನನಗೆ ಗೊತ್ತಾಗಿದೆ. ಬಟ್ ಆ ಟೈಮಲ್ಲಿ ನನಗೆ ಕೆಲವೊಂದು ಮರ್ತೋಗ್ಬಿಟ್ಟಿದೆ. ಮಿಸ್ಟೇಕ್ಸ್ ಅನ್ನೋದಕ್ಕಿಂತಲೂ ಕೆಲವೊಂದು ವಸ್ತುಗಳನ್ನ ನಾನು ಇಡೋದನ್ನು ಮರ್ತೋಗ್ಬಿಟ್ಟಿದೆ. ಸೊ ಅದೇ ಸ್ವಲ್ಪ ಬೇಜಾರಾಯಿತು ಈ ಪೂಜೆ ಮಾಡಿದ ನಂತರ. ಬಟ್ ಅದೆಲ್ಲ ಬಿಟ್ಟರೆ ಮನಸ್ಫೂರ್ತಿಯಾಗಿ ನಿಜವಾಗ್ಲೂ ತುಂಬ ಮನಃಶಾಂತಿಯಾಗಿ ನಾನು ಪೂಜೆ ಮಾಡಿದೆ ಅಂತ ಹೇಳ್ಬೋದು. ಸೊ ನೋಡ್ತಿದ್ದೀರಲ್ಲ, ನಾನು ಪೂಜೆ ಮಾಡೋದಕ್ಕೆ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಏನೇ ಕೆಲಸ ಮಾಡಿದ್ರೂ ಸಹಿತ ನಮ್ಮ ಅತ್ತೆ ನನಗೆ ಸಪೋರ್ಟಿವ್ ಆಗಿರ್ತಾರೆ ಅನ್ನೋದಕ್ಕೆ ಇದೇ ಕಾರಣ. ನೋಡ್ತಿದ್ದೀರಲ್ಲ, ಅವರು ನಾನು ಏನೇನೆಲ್ಲ ವಸ್ತು ಕೇಳ್ತಿದ್ದೀನಿ ಪ್ರತಿಯೊಂದು ತಂದು ತಂದು ಕೊಡ್ತಾ ಇದ್ದಾರೆ. ಸೊ ಹಾಗೆ ಬಾಗಿಲಿಗೆ ದೀಪ ಹಚ್ಚಿ ಅಮ್ಮ ಅಂತ ಹೇಳಿದೆ. ಸೊ ಅವರು ಬಾಗಿಲಿಗೆ ದೀಪ ಹಚ್ತಾ ಇದ್ದಾರೆ. ನಾನು ಇಲ್ಲಿ ಈ ಕಡೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀನಿ ಪೂಜೆಗೆ. ಫಸ್ಟು ನಾನು ಗಿಡಗಳೆಲ್ಲ ತಂದಿಟ್ಕೊಂಡು ತುಳಸಿ ನಮ್ಮ ಮನೆ ಹತ್ರ, ನಮ್ಮ ಮನೆ ಮುಂದೆ ನಾವು ಎರಡು ಥರದ ತುಳಸಿ ಬೆಳೆಸಿದ್ದೀವಿ. ಒಂದು ಕೃಷ್ಣ ತುಳಸಿ, ಒಂದು ರಾಮ ತುಳಸಿ ಅಂತ. ಸೊ ಎರಡು ತುಳಸಿ ಇದ್ದಿದ್ದರಿಂದ ಬೆಸ್ಟ್ ಅಂತ ಅಂದ್ಬಿಟ್ಟು ಎರಡೂ ತುಳಸಿನೂ ಇಟ್ಬಿಟ್ಟು ಮಧ್ಯದಲ್ಲಿ ನಾನು ಬೆಟ್ಟದ ನೆಲ್ಲಿಕಾಯಿದು ಒಂದು ಟೊಂಗೆ ಏನಿರುತ್ತಲ್ವ ಅದನ್ನು ಇಟ್ಟು ಪೂಜೆ ಮಾಡಿದ್ದೆ. ಸೊ ಎರಡು ತುಳಸಿಗೂ ಪೂಜೆ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ತುಳಸಿ ಗಿಡನ ಇಡಬೇಕಾದ್ರೆ ನಾನು ಹಾಗೆ ಖಾಲಿ ಇಡಬಾರ್ದು ಅಂತ ಅಂದ್ಬಿಟ್ಟು ನಾವು ಹೇಗೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ಅದೇ ರೀತಿಯಾಗಿ ನಾನು ಅಕ್ಕಿಯನ್ನು ಹಾಕ್ಬಿಟ್ಟು ಒಂದು ಮನೆ ಮೇಲೆ, ದೇವ್ರ ಪೂಜೆ ಮಾಡುವಂತಹ ಒಂದು ಮನೆ ಮೇಲೆ ಅಕ್ಕಿಯನ್ನು ಹರಡಿ ಆ ಅಕ್ಕಿ ಮೇಲೆ ಓಂ ಅಂತ ಬರೆದು ಆ ನಂತರ ಆ ಗಿಡಗಳನ್ನು ಅಲ್ಲಿಟ್ಬಿಟ್ಟು ದೇವ್ರ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಸ್ಟಾರ್ಟ್ ಮಾಡಿದೆ ನಾನು. ನಾವು ತುಳಸಿ ವಿವಾಹ ಅಥವಾ ತುಳಸಿಯ ಲಗ್ನ ಅಂತ ಬಂದರೆ ಎಷ್ಟೊಂದು ವಿಷಯಗಳನ್ನು ತಿಳ್ಕೊಂಡಿರ್ತೀವಿ. ಸೊ ಕೆಲವೊಂದು ವಿಷಯಗಳನ್ನು ನಾನು ತಿಳ್ಕೊಂಡಿರೋದನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ತುಳಸಿಯ ವಿವಾಹವನ್ನು ಯಾವಾಗ ಮಾಡ್ತೀವಿ ಅಂತಂದರೆ, ತುಳಸಿಯ ವಿವಾಹವನ್ನು ನಾವು ದೀಪಾವಳಿ ಅಮಾವಾಸ್ಯೆಯ ದಿನದಿಂದ ಹಿಡಿದ್ರೆ ಕರೆಕ್ಟಾಗಿ 12ನೆಯ ದಿನಕ್ಕೆ ದ್ವಾದಶಿ ಬರುತ್ತೆ ಅಲ್ವಾ. ಸೊ ದ್ವಾದಶಿಯ ದಿನದಂದು ನಾವು ಮಾಡ್ತೀವಿ. ಸೊ ಇದನ್ನು ಅದೇ ರೀಸನ್ಗೆ ನಾವು ಉತ್ಥಾನ ದ್ವಾದಶಿ ಅಂತ ಕೂಡ ನಾವು ಕರಿತೀವಿ. ಸೊ ಆ ದಿನದಂದು ನಾವು ತುಳಸಿಯ ಪೂಜೆಯನ್ನು ಮಾಡ್ತೀವಿ. ಇದಕ್ಕೆ ಇನ್ನೊಂದು ರೀಸನ್ ಇದೆ. ಏನಪ್ಪ ಅಂತಂದರೆ, ನಮ್ಮ ಮಹಾವಿಷ್ಣುವು 4 ಮಾಸಗಳ ಕಾಲ ಯೋಗ ನಿದ್ರೆಗೆ ಜಾರಿರ್ತಾರಂತೆ. ಸೊ ಈ ತುಳಸಿಯ ವಿವಾಹದ ದಿನ ಅವರನ್ನು ಎಬ್ಬಿಸ್ಬಿಟ್ಟು ನಾವು ಅವರಿಗೆ ತುಳಸಿಯ ಜೊತೆಗೆ ವಿವಾಹ ಮಾಡ್ತೀವಿ ಅನ್ನೋದು ಕೂಡ ಒಂದು ಉಲ್ಲೇಖ ಇದೆ ಪುರಾಣಗಳಲ್ಲಿ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಒಂದು ಶಾರ್ಟ್ ಸ್ಟೋರಿ ಕೂಡ ಹೇಳ್ತೀನಿ, ಏನಕ್ಕೆ ನಾವು ತುಳಸಿಯ ವಿವಾಹವನ್ನು ಮಾಡಬೇಕು ಅಂತ ಈ ವ್ಲಾಗಲ್ಲಿ. ಸೊ ತುಳಸಿಯ ವಿವಾಹ ಅಂತ ಮಾತ್ರಕ್ಕೆ ತುಳಸಿಯ ವಿವಾಹ ಬಂದ್ಬಿಟ್ಟು ಯಾವ ಮಾಸದಲ್ಲಿ ಮಾಡ್ತೀವಿ ನಾವು ಹೇಳಿ? ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಶುದ್ಧ ದ್ವಾದಶಿಯ ದಿನ ಮಾಡ್ತೀವಿ. ಸೊ ಈ ವರ್ಷ ನಾವು ತುಳಸಿಯ ವಿವಾಹ ಮಾಡ್ತಾ ಇರೋದು ಯಾವತ್ತನೇ ತಾರೀಕು ಅಂತಂದರೆ ನವೆಂಬರ್ 12 ಅಥವಾ 13ನೇ ತಾರೀಕಿನಂದು ಮಾಡಬೇಕು ಅಂತ ಹೇಳಿದರು. ಸೊ ನಾನಂತೂ ನವೆಂಬರ್ 12ನೇ ತಾರೀಕಿನೇ ದ್ವಾದಶಿ ಬಂದಿದ್ದರಿಂದ ಅವತ್ತಿನ ದಿನ ಸಂಜೆ, ಅಂದರೆ ಯೂಶ್ವಲಿ ನಾವು ತುಳಸಿ ಪೂಜೆಯನ್ನು ಗೋಧೂಳಿ ಮುಹೂರ್ತದಲ್ಲಿ ಮಾಡ್ತೀವಿ ಅನ್ನೋ ರೀಸನ್ಗೆ ನಾನು ಸಂಜೆನೇ ಮಾಡಿದೆ. ನಮ್ಮ ಮಹಾವಿಷ್ಣು ದೇವರಿಗೆ ಗಂಧ, ಶ್ರೀಗಂಧ ಅಂತಂದರೆ ಪಂಚಪ್ರಾಣ ಅಂತೆ. ಸೊ ಹಾಗಾಗಿ ನಾನು ಈ ಪೂಜೆಯಲ್ಲಿ ಅರಿಶಿನ ಬದಲಾಗಿ ನಾನು ಶ್ರೀಗಂಧವನ್ನು ಯೂಸ್ ಮಾಡಿದ್ದೀನಿ ಕಂಪಲ್ಸರಿ. ಸೊ ನೀವು ನೋಡ್ತಿರ್ಬೋದು, ನಾನು ಇದನ್ನು ಏನಂದರೆ ಬೆಟ್ಟದ ನೆಲ್ಲಿಕಾಯಿಯ ಟೊಂಗೆ ನಾವು ತೊಗೊಂಡು ಬಂದಿದ್ದೀವಲ್ವ, ಸೊ ಅದನ್ನು ನಾವು ಕಂಪಲ್ಸರಿ ಒಂದು ಶುದ್ಧ ನೀರಿನಿಂದ ಅದನ್ನು ತೊಳ್ಕೊಂಡ್ಬಿಟ್ಟು ಅದನ್ನು ಆ ನಂತರ ನಾವು ಪೂಜೆಗೆ ಇಡಬೇಕು. ಯಾಕೆಂದರೆ ಎಲ್ಲಿಂದ ಕಿತ್ಕೊಂಡು ಬಂದಿರ್ತಾರೆ, ಶುದ್ಧವಾಗಿರುತ್ತೋ ಇಲ್ವೋ ಅನ್ನೋ ಒಂದು ರೀಸನ್ಗೆ ಯಾವಾಗಲೂ ನಾವು ಪೂಜೆಗೆ ಯೂಸ್ ಮಾಡ್ಕೊಳ್ಬೇಕಾದ್ರೆ ಅದನ್ನು ಶುದ್ಧವಾಗಿ ತೊಳೆದು ಅದನ್ನು ಪೂಜೆಗೆ ಇಡೋದು ತುಂಬ ಮುಖ್ಯ ಅಂತ ಹೇಳ್ಬೋದು. ನಾನು ಯೂಸ್ ಮಾಡಿರೋಂತಹ ಏನು ನೀರಿದೆಯಲ್ಲ, ಆ ನೀರಲ್ಲಿ ಗೋಮೂತ್ರ ಕೂಡ ಮಿಕ್ಸ್ ಆಗಿತ್ತು. ಈ ಒಂದು ಏನಂತಾರಲ್ವ, ಬೆಟ್ಟದ ನೆಲ್ಲಿಕಾಯಿಯ ಟೊಂಗೆಯನ್ನು ನಾವು ಗಿಡದ ಮಧ್ಯದಲ್ಲಿ ಇಟ್ಟ ನಂತರ ಏನು ಮಾಡಬೇಕು ಅಂತಂದರೆ, ಆ ತುಳಸಿ ಗಿಡಕ್ಕೂ ಹಾಗೂ ಆ ಟೊಂಗೆಗೂ ಎರಡಕ್ಕೂ ಸೇರಿ ಒಂದು ನೂಲ್ದಾರ ಅಂತಂತಾರೆ, ಆ ನೂಲ್ದಾರನ ಕಟ್ಕೊಳ್ಬೇಕು. ಸೊ ನಾನು ಇಲ್ಲಿ ಹಳದಿ ದಾರ ಇತ್ತು ನನ್ನ ಹತ್ರ, ಬಟ್ ಹಳದಿ ದಾರನ ನಾನು ಆಲ್ರೆಡಿ ತಾಳಿಗೆ ಅಂತ ಯೂಸ್ ಮಾಡಿರೋದ್ರಿಂದ ಬೇಡ ಅಂತ ಅಂದ್ಬಿಟ್ಟು ಮತ್ತೆ ಎತ್ತಿಟ್ಬಿಟ್ಟು ಬಿಳಿ ಒಂದು ನೂಲ್ದಾರನ ಮಾಡಿಬಿಟ್ಟು ಅದಕ್ಕೆ ಹಾಕ್ತಾ ಇದ್ದೀನಿ ನಾನು, ನೀವು ನೋಡ್ತಿರ್ಬೋದು. ಸೊ ಈ ತುಳಸಿಯ ಪೂಜೆಯನ್ನು ಮಾಡೋದ್ರಿಂದ ನಮಗೇನೆಲ್ಲ ಪ್ರಯೋಜನ ಆಗ್ಬೋದಪ್ಪ ಅಂತ ನೀವು ಕೇಳ್ತಿರ್ಬೋದು. ಸೊ ಯಾವುದೇ ಪೂಜೆ ಮಾಡಲಿ, ನಮಗೆ ದೇವರು ನಮ್ಮ ಮನಸ್ಸಿಗೆ ಶಾಂತಿಯನ್ನು ಕೊಡ್ತಾನೆ ಅನ್ನೋದು ಮಾತ್ರ ಖಂಡಿತ. ಸೊ ಅದೊಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ನಮ್ಮೆಲ್ಲರಿಗೂ. ಅದ್ರ ಜೊತೆ ಜೊತೆಗೆ ನಮ್ಗೆ ಏನೆಲ್ಲ ಮಾಡ್ತಾನೆ, ನಮ್ಗೆ ಏನೆಲ್ಲ ಅಡ್ವಾಂಟೇಜ್ ಇದೆ ಈ ಪೂಜೆಗಳೆಲ್ಲ ಮಾಡೋದ್ರಿಂದ ಅಂತಂದರೆ, ಎಸ್ಪೆಷಲಿ ನಾವು ತುಳಸಿಯ ಪೂಜೆಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಅದೃಷ್ಟ ಕರುಣಿಸ್ತಾರೆ ದೇವರು. ಹಾಗೆ ಹಣದ ಸಮಸ್ಯೆಗಳಿದ್ದರೆ ಪರಿಹಾರ ಆಗುತ್ತೆ. ಯಾವುದಾದ್ರೂ ಸಾಲಬಾಧೆಯಿಂದ ನಾವು ಬಳಲ್ತಾ ಇದ್ದರೆ ಅದರಿಂದನೂ ನಮಗೆ ಪರಿಹಾರ ಆಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಆಗಲೇ ಹೇಳ್ದಾಗೆ ಖಂಡಿತವಾಗ್ಲೂ ಮನಸ್ಸಿಗೆ ಒಳ್ಳೆ ನೆಮ್ಮದಿ ಅಂತೂ ಸಿಕ್ಕೇ ಸಿಗುತ್ತೆ ದೇವ್ರ ಪೂಜೆಗಳನ್ನ ಮಾಡೋದ್ರಿಂದ. ಸೊ ನಾನು ಕೂಡ ಅಷ್ಟೇ, ಎಷ್ಟೇ ಟಯರ್ಡ್ ಆಗಿದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾನು ಏನಂತಾರಲ್ವ ಪ್ರೀತಿಯಿಂದ ಭಕ್ತಿಯಿಂದ ಈ ಪೂಜೆಯನ್ನು ಮಾಡಿದ್ದೀನಿ. ಪ್ರತಿ ವರ್ಷ ತುಳಸಿ ಪೂಜೆ, ತುಳಸಿ ವಿವಾಹ ಮಾಡಬೇಕು ಅಂತ ಅಂದ್ಕೊಂಡವಳು ಮರೆತು ಹೋಗ್ತಿದ್ದೆ ಆ್ಯಕ್ಚುಲಿ ವರ್ಕ್ ಬ್ಯುಸಿನಲ್ಲಿ. ಬಟ್ ಈಗ ನಾನು ಯೂಟ್ಯೂಬ್ ಮಾಡ್ತಿರೋದ್ರಿಂದ ಹಾಗೆ ನಿಮ್ಮೆಲ್ಲರ ಜೊತೆ ನಾನು ಕನೆಕ್ಟಿವ್ ಇರೋದ್ರಿಂದ ನನಗೆ ಡೈಲಿ ಬೇಸಿಸ್ಸು ನೆಕ್ಸ್ಟ್ ಏನು ಹಬ್ಬ ಬರ್ತಿದೆ, ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ನಾನು ಈ ವೀಕಲ್ಲಿ ಏನು ಮಾಡಬೇಕು, ಈ ದಿನ ಏನು ಮಾಡಬೇಕು, ಪ್ರತಿಯೊಂದೂ ನಾನು ಏನಂತಾರಲ್ವ ಸ್ಕೆಡ್ಯೂಲ್ ಹಾಕಿ ಇಟ್ಕೊಂಡು ನನ್ನ ರೊಟೀನ್ನ ನಾನು ಫಿಕ್ಸ್ ಮಾಡಿಕೊಂಡು ಮಾಡ್ತಿದ್ದೀನಿ ಅಂತ ಹೇಳ್ಬೋದು. ಸೊ ನೋಡ್ತಿದ್ದೀರಲ್ವ, ಒಂದು ಯೂಟ್ಯೂಬ್ ಮಾಡ್ತಿರೋದ್ರಿಂದ ವರ್ಕಿಂಗ್ ವುಮನ್ ಸ್ಕೆಡ್ಯೂಲು, ರುಟೀನ್ ಎಲ್ಲನೂ ಫಿಕ್ಸ್ ಆಗಿದೆ ಅಂತ ಅಂದರೆ ಎಷ್ಟೆಲ್ಲ ಯೂಸ್ಫುಲ್ ಇದೆ ಒಂದು ಯೂಟ್ಯೂಬ್ ಮಾಡೋದ್ರಿಂದ. So coming back to the vlog, ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ತುಳಸಿಯ ವಿವಾಹ ಮಾಡೋದ್ರಿಂದ ಎಷ್ಟೆಲ್ಲ ಒಂದು ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ನೀವೀಗ ತಿಳ್ಕೊಂಡು ಬಂದ್ರಿ. ಸೊ ನಾನೀಗ ಆಗಲೇ ಹೇಳಿದ ಹಾಗೆ ನಾನು ಶ್ರೀಗಂಧವನ್ನೇ ಯೂಸ್ ಮಾಡಿದ್ದೀನಿ ಈ ಪೂಜೆಗೆ ಕಂಪ್ಲೀಟ್ಲಿ ಅಂತ ಅಂದ್ಬಿಟ್ಟು. ಸೊ ಶ್ರೀಗಂಧ ಹಾಗೆ ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆಗೆಲ್ಲ ಅಣಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ತುಳಸಿಯ ಬಗ್ಗೆ ಹೇಳಬೇಕು ಅಂತಂದರೆ ತುಳಸಿ ಒಂದು ಸಾಮಾನ್ಯ ಗಿಡ ಮಾತ್ರ ಅಲ್ಲ, ಅದು ಒಂದು ದೈವಿಕ ಮತ್ತು ಔಷಧಿಯ ಒಂದು ಗುಣವುಳ್ಳಂತಹ ಒಂದು ಅದ್ಭುತವಾಗಿರುವಂತಹ ಗಿಡ ಆಗಿದೆ. ಸೊ ನಾನು ಹೀಗ್ಯಾಕಪ್ಪ ಇವರು ಇಟ್ಬಿಟ್ಟು ಪೂಜೆ ಮಾಡ್ತಿದ್ದಾರೆ, ಎಲ್ಲಿತ್ತು ಅಲ್ಲೇ ಇಟ್ಬಿಟ್ಟು ಪೂಜೆ ಮಾಡ್ಬೋದಲ್ಲ ಅಂತ ನಿಮ್ಗೆ ಅನಿಸಿರ್ಬೋದು. ಬಟ್ ನಾನು ಉತ್ತರಕ್ಕೆ ಮುಖ ಮಾಡಿ ಗಿಡವನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ದಕ್ಷಿಣದ ಕಡೆ ಕಂಪ್ಲೀಟ್ಲಿ ಮುಖ ಮಾಡಬಾರ್ದು ಅಂತ ಪೂರ್ವದ ಕಡೆ ಮುಖ ಮಾಡಿಕೊಂಡು ಕೂತ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಸೊ ಯಾಕಪ್ಪ ಇವರು ಬಾಗಿಲಿಗೆ ಬೆನ್ ಮಾಡಿ ಕೂತಿದ್ದಾರೆ ಅಂತ ದಯವಿಟ್ಟು ಯಾರೂ ರಾಂಗ್ ಕಮೆಂಟ್ಸ್ ಹಾಕಬೇಡಿ. ಬರೀ ತುಳಸಿಯ ಕುಂಡಕ್ಕೆ ಶ್ರೀಗಂಧ ಮತ್ತು ಕುಂಕುಮ ಹಚ್ಚಿದ್ರೆ ಸಾಲದು ಅಂತ ಅಂದ್ಬಿಟ್ಟು ತುಳಸಿಗೆ ಹಾಗೆ ನಮ್ಮ ಬೆಟ್ಟದ ನೆಲ್ಲಿಕಾಯಿಯ ಒಂದು ಟೊಂಗೆಯನ್ನು ನಾವು ಏನು ನೆಟ್ಟಿದ್ವಿ ವಿಷ್ಣುವಿನ ರೂಪದಲ್ಲಿ, ಸೊ ಅದಕ್ಕೇನೂ ಸಹಿತ ನಾವು ಶ್ರೀಗಂಧ ಹಾಗೂ ಕುಂಕುಮವನ್ನು ಹಚ್ಚಿ ಪೂಜೆ ಮಾಡಬೇಕು. ಸೊ ಏನೆಲ್ಲ ಕೆಲವೊಬ್ಬರು ಏನು ಹೇಳ್ತಾರೆ, ಕೆಮಿಕಲ್ಸ್ ಇರುತ್ತೆ ಕುಂಕುಮದಲ್ಲಿ ಮತ್ತು ಅರಿಶಿಣದಲ್ಲಿ ಹಚ್ಚಬಾರ್ದು ಅಂತಂತಾರೆ. ಬಟ್ ಇವತ್ತೊಂದಿನ ಹಚ್ಚೋದ್ರಿಂದ ಏನೂ ಸಮಸ್ಯೆ ಆಗೋದಿಲ್ಲ ಅಂತ ಅಂದ್ಕೊಂಡು ನಾನು ಇವತ್ತು ಹಚ್ಚಿದ್ದೀನಿ. ಸೊ ಅದ್ರ ಜೊತೆಗೇನೆ ನಾವು ಇದು ಮಾಡ್ತಿರೋದೇನೆಂದರೆ ತುಳಸಿಯ ವಿವಾಹ ಆಗಿರೋದ್ರಿಂದ ಕಂಪಲ್ಸರಿ ನಾವು ತುಳಸಿಗೆ ಒಂದು ಅರಿಶಿಣ ದಾರದ ಅರಿಶಿಣ ಕೊಂಬೆನ ಒಂದು ತಾಳಿಯನ್ನು ಮಾಡಿ ಕಟ್ಟಲೇಬೇಕಾಗತ್ತೆ. ಹಾಗಾಗಿ ನಾನು ಕೂಡ ಅದೇ ರೀತಿಯಾಗಿ ಒಂದು ಅರಿಶಿಣ ಕೊಂಬೆನ ಒಂದು ತಾಳಿಯನ್ನು ಮಾಡಿ ಕಟ್ಟಿದ್ದೀನಿ. ಒಂದು ಅರಿಶಿಣ ಕೊಂಬನ್ನು ಕಟ್ಟಿದ ನಂತರ ನಾನೇನು ಮಾಡಿದೆ ಅಂತಂದರೆ ಗೆಜ್ಜೆ ವಸ್ತ್ರ ಹಾಕಿ ಹಾಗೆ ಹೂವನ್ನು ಏರಿಸ್ಬಿಟ್ಟು ದೇವರಿಗೆ ಮಿಕ್ಕಿದೆಲ್ಲ ಅರೇಂಜ್ಮೆಂಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಳಸಿ ಗಿಡದ ಮೇಲೆ ಹಾಗೆಯೇ ಒಂದಷ್ಟು ಬಿಡಿ ಹೂವನ್ನೆಲ್ಲನೂ ಏರಿಸ್ಬಿಟ್ಟು ಹಾಗೆ ಮುಂದಿನ ಪೂಜೆಗೆ ನಾನು ಅಣಿ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಒಂದು ಮಹಾಲಕ್ಷ್ಮಿಯ ಸ್ವರೂಪ ಆಗಿದ್ದು, ಹಾಗೆ ನಾವು ಬೆಟ್ಟದ ನೆಲ್ಲಿಕಾಯಿ ಬಳಸ್ತಿದ್ದೀವಲ್ವ, ಅದು ಬಂದು ಮಹಾವಿಷ್ಣುವಿನ ಸ್ವರೂಪ ಆಗಿದ್ದು ಅವರಿಬ್ಬರ ವಿವಾಹ ಇವತ್ತು ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಯಾವುದಾದ್ರೂ ಕೃಷ್ಣನ ವಿಗ್ರಹ ಇದ್ದರೆ ಅಥವಾ ಕೃಷ್ಣನ ಒಂದು ಫೋಟೋ ಇದ್ದರೆ ಇಟ್ಬಿಟ್ಟು ಪೂಜೆ ಮಾಡ್ಬೋದು ಅಂತ ಹೇಳ್ತಿದ್ರು. ಸೊ ನಾನು ನಮ್ಮ ಮನೆಯಲ್ಲಿ ಕೃಷ್ಣನ ಸ್ವರೂಪವಾಗಿ ನಾವು ಶ್ರೀರಾಮನ ಒಂದು ಇದನ್ನು ಮೂರ್ತಿ ಇಟ್ಟಿದ್ವಿ. ಬಟ್ ಅದನ್ನು ನಾವು ಯಾವತ್ತೂ ದೇವ್ರ ಮನೇಲಿ ಇಟ್ಟಿರಲಿಲ್ಲ, ಶೋಕೇಸಲ್ಲಿ ಇಟ್ಟಿದ್ವಿ. ಹಾಗಾಗಿ ದೇವ್ರ ಮನೇಲಿ ಇಟ್ಟಂತಹ ಒಂದು ವಿಗ್ರಹನ ತೊಗೊಂಡು ಬಂದು ಹೊರಗಡೆ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೆ ಅಂತಲೇ ನಾನು ಶೋಕೇಸಲ್ಲಿರುವಂತಹ ಒಂದು ಏನು ಶ್ರೀರಾಮನ ವಿಗ್ರಹ ಇತ್ತು ಅದನ್ನು ತೊಗೊಂಡು ಬಂದು ಪೂಜೆಗಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಸೊ ನನಗಂತೂ ಶ್ರೀಕೃಷ್ಣನೂ ಒಂದೇ ಹಾಗೂ ಶ್ರೀರಾಮನೂ ಒಂದೇ, ಇಬ್ಬರೂ ಬೇರೆ ಬೇರೆ ಕಾಲದಲ್ಲಿ ಒಂದೇ ಅವತಾರ ಪುರುಷರಾಗಿ ನಮ್ಮ ಒಂದು ಬ್ರಹ್ಮಾಂಡವನ್ನು ಆಳಿದವರಾಗಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಅರಿಶಿಣದ ಒಂದು ಗಣಪತಿಯನ್ನು ಮಾಡಬೇಕು ಅಂತಂದ್ಬಿಟ್ಟು ಅರಿಶಿಣವನ್ನು ಕಲಿಸ್ತಾ ಇದ್ದೀನಿ. ಸೊ ಅರಿಶಿಣದ ಗಣಪತಿ ಮಾಡಿಬಿಟ್ಟು ಪೂಜೆಗೆ ಎಲ್ಲ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಅರಿಶಿಣದ ಗಣಪತಿ ರೆಡಿ ಮಾಡಿಬಿಟ್ಟು ಅದಕ್ಕೆಲ್ಲ ಹೂವೆಲ್ಲ ಏರಿಸಿ ನಂತರ ರಂಗೋಲಿಯನ್ನೆಲ್ಲ ಹಾಕಿದ್ದಾಯಿತು. ರಂಗೋಲಿ ಹಾಕಿದ ನಂತರ ನೈವೇದ್ಯಕ್ಕೆ ಬಂದ್ಬಿಟ್ಟು ನಾನು ಇದಕ್ಕೆ ಪಂಚಕಜ್ಜಾಯ ಮಾಡ್ಕೊಂಡು ಬಂದಿದ್ದೆ. ಯಾಕೆ ಅಂತಂದರೆ ನಮ್ಮ ಮಹಾವಿಷ್ಣುಗೆ ಅವಲಕ್ಕಿ ಅನ್ನೋದು ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂತಹ ಒಂದು ಪ್ರಸಾದ. ಸೊ ಹಾಗಾಗಿ ಅವಲಕ್ಕಿಯಿಂದ ಪಂಚಕಜ್ಜಾಯ ಮಾಡ್ಕೊಂಡು ಬಂದಿದ್ದೆ. ಸೊ ಈ ಒಂದು ರೆಸಿಪಿಯನ್ನು ನಾನು ಆಲ್ರೆಡಿ ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ದಯವಿಟ್ಟು ಒಂದು ಸರಿ ಗೋ ಥ್ರೂ ಮಾಡಿ. ಸೊ ರಂಗೋಲಿ ಎಲ್ಲ ಹಾಕಿದ ನಂತರ ನೈವೇದ್ಯ ಮಾಡ್ಕೊಂಡು ಬಂದುಬಿಟ್ಟೆ ಡೈರೆಕ್ಟಾಗಿ ನಾನು ಪೂಜೆಗೆ ಕೂತ್ಕೊಂಡೆ. ಸೊ ಪೂಜೆ ಎಲ್ಲ ಮುಗಿಸಿ ನಾನು ನೆಲ್ಲಿಕಾಯಿ ಆರತಿ ಬೆಳಗ್ತಾ ಇದ್ದರೆ ಆಹಾ, ಮನಸ್ಸಿಗೆ ಎಷ್ಟು ಮುದವಾಗಿತ್ತು ಅಂತಂದರೆ, ಅದು ಆ್ಯಕ್ಚುಲಿ ಪೂಜೆ ಮಾಡಿದಾಗ ಸಿಗುವಂತಹ ಒಂದು ನೆಮ್ಮದಿ ಏನಿದೆಯಲ್ಲ, ಅದು ಪೂಜೆ ಮಾಡಿದವರಿಗೆ ಮಾತ್ರನೇ ಅದರದ್ದು ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಸೊ ಪೂಜೆಗೆ ಎಲ್ಲ ರೀತಿಯಾದಂತಹ ಅಣಿಯೆಲ್ಲ ಮಾಡಿ ಇಟ್ಕೊಂಡು ಆನಂತರ ದೀಪ ಹಚ್ಚಿ ನಾನು ನೈವೇದ್ಯ ಮಾಡ್ಕೊಂಡು ಬಂದೆ. ಸೊ ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ನಮ್ಮ ಒಂದು ತುಳಸಿಯ ಪೂಜೆಯ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಸೊ ನೋಡ್ತಿದ್ರಲ್ಲ, ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಅಂದ್ಬಿಟ್ಟು ನಮ್ಮ ಮಹಾವಿಷ್ಣುವಿನ ಅಂದರೆ ನಮ್ಮ ಶ್ರೀರಾಮ ದೇವರ ಒಂದು ಮೂರ್ತಿಯನ್ನು ಏನಿಟ್ಟಿದ್ದೀನಲ್ಲ, ಅದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತಂದರೆ ಶ್ರೀರಾಮ ಸೀತೆ ಜೊತೆಯಾಗಿ ನಿಂತ್ಕೊಂಡ್ರಂಥ ಒಂದು ವಿಗ್ರಹ ಅದು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಹಾಗೆ ನೋಡ್ತಿದ್ರಲ್ವ, ಈ ರೀತಿಯಾಗಿ ನಾವು ಒಂದು ಪ್ರಿಪ್ರೇಷನ್ನ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಪೂಜೆಗೆ ಯಾವುದೇ ರೀತಿಯಾದಂತಹ ಪದೇ ಪದೇ ಎದ್ದು ಹೋಗಿ ತೊಗೊಂಡು ಬಂದು ಕೂತ್ಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನು ಫಸ್ಟು ಪೂಜೆಗೆಲ್ಲ ಅಣಿ ಮಾಡ್ಕೊಂಡ ನಂತರನೇ ದೀಪಗಳನ್ನು ಹಚ್ತೀನಿ ನಾನು. ಸೊ ಇಲ್ಲಿ ನೋಡ್ತಿರ್ಬೋದು, ಕೆಲವೊಂದಿಷ್ಟು ದೀಪಗಳು ಶಾಂತಿಯಾಗಿದೆ. ಸೊ ಅದು ಯಾಕೆ ಶಾಂತಿಯಾಗಿದೆ ಅಂದರೆ ತುಂಬ ಅಂದರೆ ತುಂಬ ಗಾಳಿ ಇತ್ತು ಅವತ್ತಿನ ದಿನ. ಹಾಗಾಗಿ ಮತ್ತೆ ಮತ್ತೆ ಪದೇ ಪದೇ ನಾನು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕಾಯಿತು. ಹಾಗಾಗಿ ಇಲ್ಲಿ ನೋಡ್ತಿದ್ದೀರಲ್ವ, ನಾನು ಆಲ್ರೆಡಿ ನೆಲ್ಲಿಕಾಯಿ ಆರತಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಆಲ್ರೆಡಿ ಅಣಿ ಮಾಡಿಟ್ಕೊಂಡಿದ್ದೆ. ಸೊ ಇದರಲ್ಲಿ ಬಂದ್ಬಿಟ್ಟು ತುಪ್ಪದ ಒಂದು ಬತ್ತಿಗಳನ್ನು ಹಚ್ಚಿ ತುಪ್ಪದ ದೀಪವನ್ನು ಹಚ್ಚಬೇಕು ಅಂತ ಹೇಳಿದರು. ಹಾಗಾಗಿ ನಾನು ನೆಲ್ಲಿಕಾಯಿಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ನಾನು ಆರತಿಯನ್ನು ಮಾಡಿದೆ ದೇವರಿಗೆ. ಏನಪ್ಪ ಅಂತಂದರೆ ದೇವರ ಸೇವೆ ಮಾಡಬೇಕಾದ್ರೆ ಅದೆಷ್ಟು ಮನಸ್ಸು ಶಾಂತಿಯಾಗಿರುತ್ತೆ ಅಂತಂದರೆ, ನೀವು ಎಷ್ಟೇ ಟಯರ್ಡ್ ಆಗಿರಲಿ ಆ ಟಯರ್ಡ್ನೆಸ್ ಅನ್ನೋದು ನಿಜವಾಗ್ಲೂ ಆ ದೇವರು ಮರೆಸ್ಬಿಡ್ತಾರೆ ಅವರು ಸೇವೆ ಮಾಡಬೇಕಾದ್ರೆ ಅಂತ ಅನ್ನೋದು ಸುಳ್ಳಲ್ಲ. ಸೊ ನೋಡ್ತಿದ್ದೀರಲ್ವ, ನಮ್ಮ ನೆಲ್ಲಿಕಾಯಿಯ ಆರತಿಗಳು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾವೆ. ಸೊ ನಾನು 5 ನೆಲ್ಲಿಕಾಯಿಯ ತುಪ್ಪದ ದೀಪದ ಆರತಿ ಮಾಡಿದ್ದೆ ಅಂತ ಹೇಳ್ಬೋದು. ಈ ನೆಲ್ಲಿಕಾಯಿಯ ದೀಪಗಳ ಆರತಿ ಮಾಡಿದ ನಂತರ ನಾನು ತುಪ್ಪದ ಬತ್ತಿಯ ದೀಪವನ್ನು ಅಂದರೆ ಲೈಕ್ ಮಂಗಳಾರತಿಯನ್ನು ಮಾಡಿದ್ದಾಯಿತು. ಸೊ ಪ್ರತಿ ಸಾರಿ ಈ ರೀತಿಯಾಗಿ ನಾವು ಧೂಪ ದೀಪ ನೈವೇದ್ಯ ಸಮೇತವಾಗಿ ಹಾಗೂ ತುಪ್ಪದ ಬತ್ತಿಗಳ ಸಮೇತವಾಗಿ ನಾವು ಯಾವಾಗೆಲ್ಲ ಪೂಜೆ ಮಾಡ್ತೀವಿ, ಆ ದೇವರು ಎಷ್ಟು ಸಪ್ರಸನ್ನ ಆಗ್ತಾನೆ ಅಂತ ಹೇಳ್ಬೋದಲ್ವ. ಸೊ ಹಾಗಾಗಿ ನಾನು ಒಂದು ಒಳ್ಳೆ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಅಷ್ಟೋತ್ತರವನ್ನು ಓದಿ ನನಗೆ ತಿಳಿದಂತಹ ಒಂದು ಮಂಗಳಾರತಿಯನ್ನು ಹಾಡಿ ಈ ಪೂಜೆಯನ್ನು ಮುಗಿಸಿದ್ದೀನಿ. ನಾವು ಈ ತುಳಸಿಯ ವಿವಾಹವನ್ನು ಮಾಡಬೇಕಾದ್ರೆ ನಾವು ತುಳಸಿಯ ಒಂದು ಮಂತ್ರವನ್ನು ಹೇಳಬೇಕು ಅಂತ ಹೇಳಿದರು. ಸೊ ಅದು ಯಾವ ಮಂತ್ರ ಅಂತಂದರೆ, ಯನ್ಮೂಲೇ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೇ ಸರ್ವ ವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ ಅಂತಂದ್ಬಿಟ್ಟು. ಅದರ ಅರ್ಥ ಏನಪ್ಪ ಅಂತಂದರೆ, ತುಳಸಿಯ ಬೇರಿನಲ್ಲಿ ಸಕಲ ಪುಣ್ಯತೀರ್ಥಗಳು ಹಾಗೂ ಮಧ್ಯಭಾಗದಲ್ಲಿ ಸಕಲ ದೇವತೆಗಳು ಮತ್ತು ಅಗ್ರಭಾಗದಲ್ಲಿ ಸಕಲ ವೇದಗಳು ನೆಲೆಸಿವೆ. ಅಂತಹ ಪುಣ್ಯ ತುಳಸಿ ದೇವಿಯೇ ನಿನ್ನನ್ನು ನಮಸ್ಕರಿಸುತ್ತೇನೆ ಅಂತ ಹೇಳ್ಕೊಳ್ತಾ ನಾವು ಈ ನಮ್ಮ ತುಳಸಿಯ ವಿವಾಹವನ್ನು ಮಾಡಬೇಕು. ನಾನು ನಿಮಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ, ತುಳಸಿಯ ಲಗ್ನದ ಹಿಂದಿನ ಒಂದು ಕಥೆಯನ್ನು ಶಾರ್ಟಾಗಿ ಹೇಳ್ತೀನಿ ಅಂತ ಅಂದ್ಬಿಟ್ಟು. ಈ ತುಳಸಿಯ ವಿವಾಹದ ಬಗ್ಗೆ ಪದ್ಮಪುರಾಣದಲ್ಲಿ ಒಂದು ಉಲ್ಲೇಖ ಇದೆಯಂತೆ. ಅದರಲ್ಲಿ ಏನಂತಂತಂದರೆ, ವೃಂದ ಎಂಬ ಹೆಸರಿನ ಯುವತಿಯೇ ತುಳಸಿಯಾಗಿ ಅವತಾರ ತಾಳ್ತಾಳಂತೆ. ಸೊ ಆ ವೃಂದ ಒಂದು ರಾಜಕುಮಾರಿಯಾಗಿದ್ದು ಒಬ್ಬ ಅಸುರನನ್ನು ಮದುವೆಯಾಗ್ತಾಳೆ. ಸೊ ಆ ಅಸುರನ ಹೆಸರು ಜಲಂಧರ ಅಂತ ಅಂದ್ಬಿಟ್ಟು. ಸೊ ಅವಳು ಬಹಳ ದೈವ ಭಕ್ತಳು ಹಾಗೂ ಧರ್ಮವಂತೆಯಾಗಿರ್ತಾಳೆ ಹಾಗೂ ಮಹಾವಿಷ್ಣುವಿನ ಪರಮಭಕ್ತಿಯಾಗಿ ಕೂಡ ಇರ್ತಾಳೆ. ಅವಳ ದೈವ ಭಕ್ತಿಯಿಂದ ಹಾಗೂ ಪಾವಿತ್ರತೆಯಿಂದ ಜಲಂಧರನ ಶಕ್ತಿ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದಿನ ಏನು ಮಾಡ್ತಾನೆ ಜಲಂಧರ, ದೇವತೆಗಳ ಮೇಲೇ ಜಯಶಾಲಿಯಾಗಿ ಬರಬೇಕು ಅಂತಂದ್ಬಿಟ್ಟು ದೇವಲೋಕದ ಮೇಲೆ ಯುದ್ಧವನ್ನು ಸಾರ್ತಾನೆ. ಅಂಥ ಸಮಯದಲ್ಲಿ ವೃಂದ ಬಂದ್ಬಿಟ್ಟು, ನೀನು ಜಯಶಾಲಿಯಾಗಿ ಬರೋವರೆಗೂ ನಾನು ಯಾವುದೇ ರೀತಿಯಾದಂಥ ಪೂಜೆಯಿಂದ ನಾನು ಏಳೋದಿಲ್ಲ ಅಂತ ಹೇಳ್ತಾಳೆ. ಸೊ ಆ ರೀತಿಯಾಗಿ ಅವಳು ಸಂಕಲ್ಪ ಮಾಡಿ ಪತಿನಿಷ್ಠೆಯಿಂದ ಪೂಜೆಗೆ ಕೂತ್ಕೊಂಡಾಗ ದೇವಾನುದೇವತೆಗಳಿಗೆ ಜಲಂಧರನನ್ನು ಸೋಲಿಸೋದು ತುಂಬ ಕಷ್ಟ ಆಗುತ್ತೆ. ಆ ರೀತಿಯಾಗಿ ವಿಷ್ಣುವಿಗೆ ದೇವತೆಗಳೆಲ್ಲರೂ ಬಂದು ತಮ್ಮನ್ನು ರಕ್ಷಿಸಬೇಕು ಜಲಂಧರನಿಂದ ಅಂತ ಕೇಳ್ಕೊಂಡಾಗ ವಿಷ್ಣು ಬಂದ್ಬಿಟ್ಟು ಜಲಂಧರನ ಒಂದು ವೇಷವನ್ನು ತಾಳಿ ವೃಂದಾಳ ಹತ್ರ ಹೋಗ್ಬಿಟ್ಟು ನಾನೇ ನಿನ್ನ ಪತಿ ಅಂತ ಹೇಳ್ಕೊಂಡಾಗ ವೃಂದ ಪೂಜೆಯಿಂದ ಎದ್ಬಿಟ್ಟು ಅವಳನ್ನು ಪ್ರೀತಿಯಿಂದ ನೋಡ್ತಾಳಂತೆ. ಸೊ ಆ ರೀತಿಯಾಗಿ ಅವಳ ಒಂದು ಪತಿನಿಷ್ಠಾ ಸಂಕಲ್ಪವನ್ನು ಅಪವಿತ್ರ ಮಾಡಿಬಿಟ್ಟು ಮಹಾವಿಷ್ಣು ಅವಳನ್ನು ಪೂಜೆಯಿಂದ ಭಂಗ ಮಾಡ್ತಾನೆ. ಸೊ ಅದರಿಂದಾಗಿ ಅವಳಿಗೆ ಕೋಪ ಬಂದ್ಬಿಟ್ಟು ಮಹಾವಿಷ್ಣುವಿಗೆ ಶಾಪವನ್ನು ಕೂಡ ಕೊಡ್ತಾಳಂತೆ. ಅಂದರೆ ನೀನು ಕೂಡ ನನ್ನ ಹಾಗೆ ನನ್ನನ್ನು ಹೇಗೆ ನೀನು ಪತಿಯಿಂದ ದೂರ ಇಟ್ಟಿಯೋ ಹಾಗೆ ನೀನು ನಿನ್ನ ಪತ್ನಿಯಿಂದ ದೂರ ಇರು, ನೀನು ಕೂಡ ವಿರಹ ವೇದನೆಯನ್ನು ಅನುಭವಿಸುವಂತ ಹೇಳಿಬಿಟ್ಟು ನೀನು ಒಂದು ಸಾಲಿಗ್ರಾಮ ಕಲ್ಲಾಗಿ ಪರಿವರ್ತನೆ ಆಗು ಅಂತ ಹೇಳ್ಬಿಟ್ಟು ಶಾಪವನ್ನು ಕೊಡ್ತಾಳಂತೆ. ಹಾಗಾಗಿ ಈ ತುಳಸಿಯ ಹಿಂದಿನ ಅಂದರೆ 4 ಮಾಸಗಳ ಕಾಲ ಮಹಾವಿಷ್ಣುವು ಒಂದು ಯೋಗ ನಿದ್ರೆಯಲ್ಲಿ ಕುಳಿತಿರ್ತಾರೆ ಅಂತ ಹೇಳ್ತಾರೆ. ಸೊ ಆ ಸಮಯದಲ್ಲಿ ಮಹಾವಿಷ್ಣುವಿಗೆ ತನ್ನ ಪತ್ನಿಯಾದಂತಹ ಲಕ್ಷ್ಮಿಯಿಂದ ಒಂದು ವಿರಹ ವೇದನೆಯನ್ನು ಅನುಭವಿಸುವ ಒಂದು ಶಾಪವನ್ನು ಅವರು ಅನುಭವಿಸ್ತಾರೆ. ಸೊ ಈ ಒಂದು ಶಾಪ ಅವರಿಗೆ ಈ ಒಂದು ಮಹಾವಿಷ್ಣುವನ ಅವತಾರದಲ್ಲಿ ಮಾತ್ರನೇ ಅಲ್ಲ, ರಾಮನ ಅವತಾರದಲ್ಲಿದ್ದಾಗ ಸೀತೆಯಿಂದಲೂ, ಕೃಷ್ಣನ ಅವತಾರದಲ್ಲಿದ್ದಾಗ ರಾಧೆಯಿಂದಲೂ ಸಹಿತ ವಿರಹ ವೇದನೆಯನ್ನು ಅನುಭವಿಸುವಂತಾಗಿ ಆಯಿತು ಅಂತ ಅನ್ನೋದು ಒಂದು ಈ ಒಂದು ತುಳಸಿಯ ವಿವಾಹದ ಹಿಂದಿರುವಂಥ ಒಂದು ರೋಚಕ ಕಥೆಯಾಗಿರುತ್ತೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಸೊ ನೀವು ಎಲ್ಲರೂ ತುಳಸಿಯ ಪೂಜೆಯನ್ನು ಭಕ್ತಿಪೂರ್ವಕವಾಗಿ ಮಾಡಿ ಮುಗಿಸಿದ್ದೀರಿ ಅಂತ ತಿಳ್ಕೊಳ್ತೀನಿ. ಸೊ ನಾನು ಇಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಮಾಡಿದ್ದೀನಿ ಈ ಒಂದು ಪೂಜೆ ಮಾಡಬೇಕಾದ್ರೆ ಅಂತಂದ್ಬಿಟ್ಟು. ಏನಪ್ಪ ಅದು ಮಿಸ್ಟೇಕ್ಸ್ ಅಂತಂದರೆ, ನಾನು ತುಳಸಿ ಅಮ್ಮನವರಿಗೆ ಬಳೆಗಳನ್ನು ಏರಿಸಿಲ್ಲ, ಅದು ಒಂದು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಅದು ಅಲ್ಲದೇ ನಾನು ಒಂದು ಬ್ಲೌಸ್ ಪೀಸ್ ಹಾಕಬೇಕಾಗಿತ್ತು ತುಳಸಿಯ ಗಿಡದ ಮೇಲೆ, ಅದನ್ನು ಸಹಿತ ಮರ್ತಿದ್ದೀನಿ. ಸೊ ಇವೆರಡು ನಾನು ಮರ್ತಿರೋದ್ರಿಂದ ನನಗೆ ಸ್ವಲ್ಪ ಬೇಜಾರಾಯಿತು ಅಂತ ಹೇಳ್ಬೋದು. ನಾವು ಉತ್ತರ ಕರ್ನಾಟಕದ ಭಾಗದವರಾಗಿರೋದ್ರಿಂದ ನಮ್ಮ ಕಡೆ ಯಾವುದೇ ರೀತಿಯಾದಂತಹ ದೇವ್ರ ಪೂಜೆ ಮಾಡಲಿ ಅಥವಾ ಯಾವುದೇ ಶುಭ ಕಾರ್ಯ ಮಾಡಿದ್ರೂ ನಾವು ಕಳಸ ಹಚ್ಚಿ ದೇವರಿಗೆ ಬೆಳಗ್ಗೆ ಬೆಳಗ್ತೀವಿ, ಹಾಗೂ ಕಾರ್ಯ ಮಾಡಿದಾಗೆಲ್ಲನೂ ಕಳಸವನ್ನು ಬೆಳಗ್ಗೆ ಬೆಳಗ್ತೀವಿ. ಹಾಗಾಗಿ ಈ ಪೂಜೆಯಲ್ಲೂ ಸಹಿತ ನಾನು ಕಳಸವನ್ನು ಬೆಳಗೋದಕ್ಕೆ ಅಂತ ಹಚ್ಚಿ ಇಟ್ಟು ನಾನು ಸಹಿತ ಬೆಳಗಿದೆ ಹಾಗೂ ಅಮ್ಮನೂ ಬೆಳಗಿದ್ರು. ಸೊ ಈ ರೀತಿಯಾಗಿ ನಮ್ಮ ಒಂದು ತುಳಸಿ ವಿವಾಹವನ್ನು ಮುಗಿಸಿದ್ವಿ. ಸೊ ನೋಡ್ತಿದ್ದೀರಲ್ವ, ಅಮ್ಮನೂ ಪೂಜೆ ಮಾಡಿ ನಮಸ್ಕಾರ ಮಾಡ್ತಿದ್ದಾರೆ. ಹಾಗೆ ನಮ್ಮ ಅಥರ್ವ ದೀರ್ಘದಂಡ ನಮಸ್ಕಾರ ಮಾಡಪ್ಪ ಅಂತಂದರೆ ಮಲಗಿಬಿಟ್ಟು ಫುಲ್ ಕಾಲ ಮೇಲೆ ಎತ್ತಿಟ್ಕೊಂಡು ಆಟ ಆಡ್ತಿದ್ದಾನೆ. ಇಲ್ಲಪ್ಪ ಹಾಗಲ್ಲ, ನೀಟಾಗಿ ನಮಸ್ಕಾರ ಮಾಡು ಅಂತ ಹೇಳ್ಕೊಟ್ಮೇಲೆ ನಮಸ್ಕಾರ ಮಾಡಿಬಿಟ್ಟು ಅವನು ಕೂಡ ಅವನ ಭಕ್ತಿಯನ್ನು ಅರ್ಪಣೆ ಮಾಡ್ದ ಅಂತ ಹೇಳ್ಬೋದು. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್.